Hii friends, ಎಲ್ರಿಗೂ ನಮಸ್ಕಾರ. Welcome to my YouTube channel. ಬನ್ನಿ ಫ್ರೆಂಡ್ಸ್, ನಾವೆಲ್ಲರೂ ಕೂಡ ಅಕ್ಕನ ಮನೆಗೆ ನಾಮಕರಣಕ್ಕೆ ಹೋಗೋಣ. ನೈಟ್ ಹತ್ತಿದ್ದೆ ನಾನು ಇಲ್ಲಿಂದ, ಬೆಳಿಗ್ಗೆ ಹೋಗಿ ಮುಟ್ಟಿದೆ. ಇದು ಮರ್ನಿನ ಮರುದಿನದ ವಿಡಿಯೋ, ಅಂದರೆ ತೊಟ್ಲು ಹಾಕೋ ಹಿಂದಿನ ದಿನದ ವಿಡಿಯೋ. ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ಹೊನ್ನಾವರ ಹೋಗಿದ್ವಿ. ಅಲ್ಲೇನು ಜಾಸ್ತಿ ವಿಡಿಯೋನ ಮಾಡ್ಕೊಂಡು ಬಂದಿಲ್ಲ ನಾನು, ಜಸ್ಟ್ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಹಾಗೆಯೇ ಇದು ನಾಮಕರಣದ ದಿನ. ಮೊದಲಿಗೆ ದೇವ್ರ ಪೂಜೆನ ಮಾಡಿದರು, ಅದನ್ನು ಕೂಡ ತೋರಿಸಿದ್ದೀನಿ. ಸ್ವಲ್ಪ ಐಟಮ್ಗಳೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಫಂಕ್ಷನ್ ಅಂದರೆ ಹಾಗೆ ಅಲ್ವಾ ಫ್ರೆಂಡ್ಸ್. ಹಾಗೆಯೇ ಇದು ತೊಟ್ಲು ತೊಟ್ಲು ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ. ಬಲೂನ್ಸ್ನೆಲ್ಲ ತುಂಬ ಕಟ್ಟಿದ್ವಿ, ಮಕ್ಕಳು ಇಡಲ್ಲ ಅಲ್ವಾ ಫ್ರೆಂಡ್ಸ್, ಅದಕ್ಕೆ. ಹಾಗೆಯೇ ಸ್ಮಯ ಕೂಡ ಮಲ್ಕೊಂಡಿದ್ದಾರೆ. ಪುರೋಹಿತರು ಇನ್ನೂ ಬಂದಿರಲಿಲ್ಲ, ಅದೇ ಡಿಸ್ಕಷನ್ ಮಾಡ್ತಾ ಇದ್ವಿ, ಎಷ್ಟೊತ್ತಾದರೂ ಬಂದಿಲ್ಲಲ್ಲ ಅಂತ ಹೇಳಿಬಿಟ್ಟು. ಇವ್ರು ಬಂದು ನನ್ನ ದೊಡ್ಡಮ್ಮ, ನಮ್ಮ ಮಮ್ಮಿದು ಅಕ್ಕ, ಇವರು ಎರಡನೇ ಅಕ್ಕ. ಹಾಗೆಯೇ ಇವರು ಅವ್ರ ಹಸ್ಬೆಂಡು, ನಮ್ಮ ದೊಡ್ಡಪ್ಪ, ಇಬ್ಬರು ಕೂಡ ಅಡುಗೆ ರೂಮಲ್ಲಿ ಇದ್ದರು. ಹಾಗೆಯೇ ಅಡುಗೆ ತೋರಿಸು ದೊಡ್ಡಮ್ಮ, ನಾನು ವಿಡಿಯೋ ಮಾಡ್ಕೋತೀನಿ ಅಂತ ಹೇಳಿದೆ. ನಮ್ಮ ದೊಡ್ಡಮ್ಮ ಎಲ್ಲ ಕೂಡ ತೋರಿಸಿದ್ದಾರೆ. ಹಾಗೆಯೇ ಬಂದವರಿಗೆಲ್ರಿಗೂ ಕೂಡ ಶರ್ಬತ್ ಮಾಡಿದರು. ಹಾಗೆಯೇ ಬಜ್ಜಿ ತೋರಿಸ್ತಾ ಇದ್ದಾರೆ, ಹಪ್ಪಳ ನೋಡಿ ಕವರಲ್ಲಿ ಹಾಕಿಟ್ಟಿದ್ದಾರೆ. ಹಾಗೆಯೇ ಇದು ಬಂದ್ಬಿಟ್ಟು ಪಾಯಸ. ಹಾಗೆಯೇ ಇದು ಬಂದ್ಬಿಟ್ಟು ಒಂಥರ ಪಲ್ಯ ಮಾಡಿದರು ಕುಂಬಳಕಾಯಿಂದ, ಚೆನ್ನಾಗಾಗಿತ್ತು ಇದು. ಹಾಗೆಯೇ ಇದು ಬಂದ್ಬಿಟ್ಟು ಸಾಂಬಾರು, ಒಂದೆರಡು ರೀತಿ ಸಾಂಬಾರು, ಒಂದೆರಡು ರೀತಿ ಪಲ್ಯ ಮಾಡಿದರು. ಹಾಗೆಯೇ ರೈಸು, ಹಾಗೆಯೇ ಜಿಲೇಬಿ ಕೂಡ ಇತ್ತು. ಇವಳು ನನ್ನ ಸಣ್ಣ ಅಕ್ಕ, ಹಾಗೆ ನಮ್ಮ ಭಾವ, ನಮ್ಮ ತಮ್ಮ. ನಮ್ಮ ತಮ್ಮ ನೋಡ್ರಿ ಹೇಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು. ಹಾಗೆಯೇ ಇವಾಗ ಪುರೋಹಿತರು ಬಂದಿರಲಿಲ್ಲ ಅಲ್ವಾ, ಹಾಗೆಯೇ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ರಂಗೋಲಿ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನನ್ನ ಅಕ್ಕ ಹಾಕಿರೋದು, ಸಣ್ಣ ಅಕ್ಕ. ಇವಾಗ ಹಾಯ್ ಮಾಡ್ತಾ ಇರೋದು ನನ್ನ ಅಣ್ಣ, ಹಾಗೆಯೇ ಅವ್ರ ಪಕ್ಕ ಇರೋರು ನಮ್ಮ ಭಾವ. ಹಾಗೆಯೇ ಈ ಕಡೆ ಆರೆಂಜ್ ಕಲರ್ ಡ್ರೆಸ್ ಹಾಕಿದ್ದು ನಮ್ಮ ಅಕ್ಕನ ಮಗಳು, ನನ್ನ ದೊಡ್ಡಪ್ಪನ ಮಗಳಿದ್ದಾಳಲ್ವ, ಅವ್ರ ಮಗಳವಳು. ಹಾಗೆಯೇ ಇವಾಗ ಸುಮಾರು ಒಂದೆರಡು ಗಂಟೆ ಆಗಿತ್ತು ಅನಿಸುತ್ತೆ, ಆವಾಗ ಪುರೋಹಿತರು ಬಂದಿದ್ದರು. ತುಂಬ ಅಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ನೋಡ್ತಾ ಇರ್ಬೋದು, ಅವ್ರು ಕಾಮಿಡಿ ಮಾಡ್ತಾಯಿದ್ದಾರೆ, ವಿಡಿಯೋ ಮಾಡ್ತಾಯಿದ್ದಾರೆ, ಸ್ವಲ್ಪ ನಗಾಡ್ರಿ ಅಂತ ಹೇಳ್ತಾಯಿದ್ರು. ಎಲ್ಲರೂ ಕೂಡ ಸಿಟ್ಟಿಗೆ ಬಂದುಬಿಟ್ಟಿದ್ರು, ಅಂದರೆ ತುಂಬಾ ಲೇಟಾಗಿಬಿಟ್ಟಿತ್ತು. ಅಕ್ಕಗೆ ಬೇರೆ ಊಟ ಕೊಡಬೇಕಲ್ವ, ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಹಾಗೆಯೇ ಸಿಕ್ಕಾಪಟ್ಟೆ ಹೊಗೆ ಕೂಡ ಮಾಡ್ತಾಯಿದ್ರು. ಹೋಮ ಹಾಕಿದಾಗ ಹೊಗೆ ಆಗೋದು ಸಹಜ ಅಲ್ವಾ, ಅದಕ್ಕೋಸ್ಕರ ಇವಾಗ ಮೊದಲಿಗೆ ಅವರು ಒಂದೆರಡು ಮೂರು ಶಾಸ್ತ್ರನ ಮಾಡಿ ಮೊದಲಿಗೆ ಹೋಮನ ಹಾಕ್ಕೊಳ್ತಾರೆ. ಹೋಮನ ಹಾಕಿ ಆಮೇಲೆ ನಮ್ಮ ಅಕ್ಕಗೆ ಗಂಗೆ ಪೂಜೆನ ಮಾಡಿಸ್ತಾರೆ. ಅದಾಗಿದ್ಮೇಲೆ ಹೊಕ್ಕಳು ಬಳ್ಳಿ ಇರುತ್ತಲ್ವ ಪಾಪುದು, ಅದು ಬಿದ್ದೋಗಿರುತ್ತಲ್ವ, ಅದರದ್ದು ಏನೋ ಮಾಡಿದರು. ಅದನ್ನು ಮಾಡಬೇಕಾದ್ರೆ ನಾನು ಇರಲಿಲ್ಲ. ಸ್ಮಯ ಕೂಡ ಸ್ವಲ್ಪ ಹಠ ಮಾಡ್ತಾಯಿದ್ಲು, ಹುಷಾರಿಲ್ಲ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೋಸ್ಕರ.
ಹಾಗೆಯೇ ನಮ್ಮ ಮಮ್ಮಿ ಅಂತೂ ಫುಲ್ ಬ್ಯುಸಿ, ಒಂದು ಫೋಟೋ ಕೂಡ ತೆಗಿಯೋಕೆ ಬಂದಿಲ್ಲ. ಹಾಗೆಯೇ ಆ ಶಾಸ್ತ್ರ ಆಗಿದ್ಮೇಲೆ ಕಿವಿ ಚುಚ್ಚಿಸಿದ್ರು ನಮ್ಮ ಪಾಪುಗೆ. ಹಾಗೆಯೇ ಅವರಿಗೆ ಶರ್ಟ್ ಪೀಸು, ತೆಂಗಿನಕಾಯಿ, ಬಾಳೆಹಣ್ಣು, ಅಕ್ಕಿ, ಹಾಗೆಯೇ ದುಡ್ಡನ್ನೆಲ್ಲ ಕೊಡ್ತಾರೆ. ಸೋದರ ಮಾವನ ತೊಡೆ ಮೇಲೆ ಕೂರಿಸ್ಕೊಂಡು ಕಿವಿ ಚುಚ್ತಾರೆ. ತುಂಬ ಅಳ್ತಾ ಇದ್ದ ಪಾಪ ನನ್ನ ಮಗ. ನೋಡ್ತಾ ಇರ್ಬೋದು, ನಮ್ಮ ಮಮ್ಮಿ ಕೂಡ ಹಿಡ್ಕೊಂಡಿದ್ದಾರೆ. ನಮ್ಮ ತಮ್ಮ ಸ್ವಲ್ಪ ಹೆದರ್ತಾ ಇದ್ದ, ಸಣ್ಣವನಲ್ಲವ ಅವನು, ಅದಕ್ಕೋಸ್ಕರ. ಹಾಗೆಯೇ ಇವಾಗ ತೊಟ್ಲು ಶಾಸ್ತ್ರ ಮೊದಲಿಗೆ ಗುಂಡಪ್ಪನ ಮಾಡ್ತಾರೆ. ಅಂದರೆ ಒಂದು ಚಿಕ್ಕದಾಗಿರೋ ಕಲ್ಲಿಗೆ ಅದಕ್ಕೂ ಕೂಡ ಹೊಸ ಬಟ್ಟೆನ ಸುತ್ತಿ ಅದಕ್ಕೂ ಸ್ವಲ್ಪ ಮಾವಿನ ತೋರಣನೆಲ್ಲ ಕಟ್ತಾರೆ. ಈ ರೀತಿಯಾಗಿ ನಾವು ಮೊದಲಿಗೆ ಗುಂಡಪ್ಪನ ಐದು ಬಾರಿ ಕೆಳಗಡೆಯಿಂದ ಮೇಲೆ ತೊಗೊಂಡು ತೊಟ್ಲಲ್ಲಿ ಇಡ್ತೀವಿ. ಇದು ಯಾಕೆ ಇಡೋದಂದರೆ ಗುಂಡಪ್ಪನ ಥರನೇ ನಮ್ಮ ಮಗು ಕೂಡ ಸ್ಟ್ರಾಂಗ್ ಆಗಿರಬೇಕು, ಗಟ್ಟಿಯಾಗಿರಬೇಕು, ಯಾವಾಗಲೂ ಹುಷಾರಾಗಿರಬೇಕು ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಮಾಡ್ತಾರೆ. ಕೆಲವೊಂದು ಕಡೆ ಕೆಲವೊಂದು ಸಂಪ್ರದಾಯ. ನಮ್ಮ ಮನೆಯಲ್ಲಿ ಹೇಗಂದರೆ ಗಂಡ ಹೆಂಡ್ತಿನೇ ಈ ರೀತಿಯಾಗಿ ಮಾಡಬೇಕು. ಹಾಗೆಯೇ ನಾಮಕರಣ ಮಾಡಿದ್ದು ಅಕ್ಕಗೆ ಡೆಲಿವರಿಯಾಗಿ ಹದಿಮೂರು ದಿನಕ್ಕೆ ಡಿ ಮಾಡಿರೋದು. ಇವಾಗ ನೋಡ್ತಾ ಇರ್ಬೋದು, ಗುಂಡಪ್ಪನ ಈ ರೀತಿಯಾಗಿ ತೆಗೆದು ನಾವು ಸೈಡಿಗೆ ಇಟ್ಬಿಡ್ತೀವಿ ತೊಟ್ಲಲ್ಲಿ. ಇವಾಗ ಸ್ವಲ್ಪ ತೊಟ್ಲನ್ನ ಮೇಲೆ ಎತ್ಕೊಂಡು ಒಂದೆರಡು ಜನ ಅಕ್ಕ ಭಾವ ಇಬ್ಬರು ಕೂಡ ಪಾಪುನ ಕೆಳಗಡೆಯಿಂದ ತೊಗೊಂಡು ಮೇಲ್ಗಡೆ ಹಾಕಬೇಕು. ಅಂದರೆ ಡೆಕೋರೇಷನ್ ಎಲ್ಲ ಮಾಡಿರ್ತೀವಲ್ವ, ಹಾಗೆಯೇ ಬಡಿಬಾರ್ದಲ್ವ, ಅದಕ್ಕೆ ಪಾಪುಗೆ ತೊಟ್ಲನ್ನ ಸ್ವಲ್ಪ ಮೇಲೆ ಎತ್ಕೊಳ್ತೀವಿ. ನೋಡ್ತಾ ಇರ್ಬೋದು ನನ್ನ ಮಗ ಎಷ್ಟು ಒದ್ದಾಡ್ತಿದ್ದಾನೆ ಅಂತ ಹೇಳಿಬಿಟ್ಟು ಕಿವಿಗೆ ಬೇರೆ ಚುಚ್ಚಿದ್ರು, ನೋವ್ತಾ ಇತ್ತು ಅನಿಸುತ್ತೆ. ಕೆಲವೊಬ್ಬರಿಗೆ ಜ್ವರ ಕೂಡ ಬರುತ್ತೆ ಕಿವಿ ಚುಚ್ಚಿದ್ರೆ, ಆದರೆ ಇವನಿಗೆ ಜ್ವರ ಏನು ಬಂದಿರಲಿಲ್ಲ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ, ಸಣ್ಣ ಕಿವಿಗೆ ದೊಡ್ಡ ಇಯರಿಂಗ್ಸ್ ಥರ ಕಾಣ್ತಾ ಇತ್ತು, ಸಖತ್ತಾಗಿತ್ತು. ಹಾಗೆಯೇ ಪಾಪುನೂ ಕೂಡ ಐದು ಸಲ ಕೆಳಗಡೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಮಾಡಿ ಐದನೇ ಸುತ್ತಿಗೆ ಮೇಲ್ಗಡೆ ತೊಟ್ಲಲ್ಲಿ ಹಾಕ್ತಾರೆ. ಹಾಗೆಯೇ ಯಾರಾದರೂ ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಹುಬೇಗನೆ ದೊರೆಯುತ್ತದೆ. ಇದರಿಂದ ನೀವು ಸುಲಭವಾಗಿ ನನ್ನ ವಿಡಿಯೋಗಳನ್ನು ನೋಡಬಹುದು. ಹಾಗೆಯೇ ಹಿಂದೆನೂ ಕೂಡ ವಿಡಿಯೋಗಳನ್ನು ಹಾಕಿದ್ದೀನಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ ನನ್ನ ಚಾನಲಲ್ಲಿ. ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಐದು ರೌಂಡ್ ಆಗಿದ ಮೇಲೆ ತೊಟ್ಲನ್ನ ಕೆಳಗಿಟ್ಟು ಅವನ್ನ ತೊಟ್ಲಲ್ಲಿ ಹಾಕಿ ತೂಗ್ತಾರೆ. ಹಾಗೆಯೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾನೆ ಅಂತ ಹೇಳಿಬಿಟ್ಟು. ಹಾಗೆಯೇ ಇವನ ಹೆಸರು ಏನು ಇಟ್ವಿ ಅನ್ನೋದನ್ನು ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ. ಇವಾಗ ಬಿಸಿ ನೀರಿಗೆ ಸ್ವಲ್ಪ ಅಂದರೆ ಸ್ವಲ್ಪ ಶುಗರ್ನ ಹಾಕಿದ್ರು, ಹಾಗೆ ಸೈಡಿಗೆ ಎತ್ತಿಟ್ಟಿದ್ರು. ಅದನ್ನು ಅವನ ಬಾಯಿಗೆ ಸ್ವಲ್ಪ ತಾಗಿಸಿ ನಾವು ನಾವು ತಗೊಂಡೋಗಿರೋ ಐಟಮ್ಗಳನ್ನು ಅವನಿಗೆ ಹಾಕ್ಬೋದು. ತಮ್ಮ ಕೂಡ ಮೊದಲಿಗೆ ಸೊಂಟದ ಪಟ್ಟಿ ಅಂದರೆ ಸೊಂಟದ ಚೈನ್ ಇರುತ್ತಲ್ವ, ಅದನ್ನು ಹಾಕ್ತಾರಲ್ವ ಮೊದಲಿಗೆ, ಅದನ್ನು ತಮ್ಮ ತಂದಿದ್ದ, ಅದನ್ನು ಹಾಕ್ತಾಯಿದ್ದ. ಹಾಗೆಯೇ ಬಟ್ಟೆ, ದುಡ್ಡು ಹಾಗೆಯೇ ಎಲ್ಲರೂ ಕೂಡ ಕೊಟ್ಟರು.
ಎರಡರಿಂದ ಮೂರು ಜೊತೆ ಅವನಿಗೆ ಖಡ್ಗ ಆಗಿದೆ ಕೈಯಲ್ಲಿ. ನಾನು ಕೂಡ ಖಡ್ಗ ಹಾಕಿದ್ದೆ. ಹಾಗೆಯೇ ನಮ್ಮ ಅಕ್ಕ ಚೈನ್ ತಂದಿದ್ಲು ಕುತ್ತಿಗೆಯಲ್ಲಿ. ಆಮೇಲೆ ನಮ್ಮ ಮಮ್ಮಿ ಏನೋ ಸೆಟ್ ತಂದಿದ್ರು ಅನ್ಸುತ್ತೆ ಬಟ್ಟೆದೆಲ್ಲ. ನನ್ನ ತಮ್ಮ ಕೂಡ ಸ್ವೀಟ್ ತಂದಿದ್ದೆ, ಎಲ್ರಿಗೂ ಹಂಚಿದ್ದಾಯಿತು. ಹಾಗೆಯೇ ಇವಾಗ ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಪಾಪುಗೆ ಹಾಲು ಕುಡಿಸಿ ಮಲಗಿಸ್ತಾ ಇದ್ಲು ಅಕ್ಕ. ಇವಾಗ ಊಟ ಮಾಡೋಕ್ಕೆ ಬಂದ್ವಿ. ಎಲ್ರಿಗೂ ಕೂಡ ಊಟ ಹಾಕ್ತಾ ಇದ್ದಾರೆ. ಹಾಗೆಯೇ ಒಂದೆರಡು ಕ್ಲಿಪ್ಸಿಂಗ್ ಫೋಟೋನ ಹಾಕಿದ್ದೀನಿ. ಇವಳು ಅಮ್ಮು ನೋಡ್ರಿ, ನಮ್ಮ ಅಕ್ಕನ ಮಕ್ಕಳು ಇವರಿಬ್ಬರು ನೋಡ್ತಾ ಇರ್ಬೋದು. ಹಾಗೆಯೇ ಇದು ನಮ್ಮ ಫ್ಯಾಮಿಲಿ, ಅಕ್ಕ ತಂಗಿ, ಆಮೇಲೆ ನನ್ನ ತಮ್ಮ. ನಾವು ಮೂರು ಜನ ಅಕ್ಕ ತಂಗಿ, ಹಾಗೆಯೇ ನಮ್ಮ ತಮ್ಮ. ಹಾಗೆಯೇ ನನ್ನ ಮಗನ ಹೆಸರು ಭವಿತ್ ಅಂತ ಇಟ್ಟಿದ್ದೀವಿ. ನಿಮಗೂ ಕೂಡ ಹೆಸರು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching.